ಬೆಳಕು ಕನ್ನಡ ಸುದ್ದಿವಾಹಿನಿ, ಇದು ಸತ್ಯ ಸುದ್ದಿಗಳ ಹೂರಣ. ಚಿಂತಾಮಣಿಯಿಂದ ಕೆಎಸ್ ನೂರುಲ್ಲಾ.
ಕರವೇ ರಾಜ್ಯಾಧ್ಯಕ್ಷರಾದ ಟಿ.ಎ. ನಾರಾಯಣಗೌಡರ ಜನ್ಮದಿನದ ಅಂಗವಾಗಿ ಸರ್ಕಾರಿ ಶಾಲಾ ಮಕ್ಕಳಿಗೆ ನೋಟ್ ಪುಸ್ತಕ ಮತ್ತು ಲೇಖನ ಸಾಮಗ್ರಿಗಳ ವಿತರಣೆ. ಕರ್ನಾಟಕ ರಕ್ಷಣಾ ವೇದಿಕೆಯ ರಾಜ್ಯಾಧ್ಯಕ್ಷರಾದ ಶ್ರೀಯುತ ಟಿ.ಎ. ನಾರಾಯಣಗೌಡರ 59ನೇ ಹುಟ್ಟುಹಬ್ಬದ ಅಂಗವಾಗಿ ಚಿಂತಾಮಣಿ ನಗರದ 31ನೇ ವಾರ್ಡಿನ ತಿಮ್ಮಸಂದ್ರದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಮಕ್ಕಳಿಗೆ ಉಚಿತವಾಗಿ ನೋಟ್ ಪುಸ್ತಕ ಮತ್ತು ಲೇಖನ ಸಾಮಗ್ರಿಗಳನ್ನು ವಿತರಿಸಲಾಯಿತು. ಈ ಸಂದರ್ಭದಲ್ಲಿ ಕರವೇ ಜಿಲ್ಲಾಧ್ಯಕ್ಷರಾದ ಎಂಆರ್ ಲೋಕೇಶ್, ತಾಲೂಕು ಘಟಕದ ಅಧ್ಯಕ್ಷರಾದ ವಡ್ಡಹಳ್ಳಿ ನಾರಾಯಣಸ್ವಾಮಿ, ನಗರ ಘಟಕದ ಅಧ್ಯಕ್ಷರಾದ ಶಬೀರ್ ಅಹಮದ್, ಕರವೇಯ ವಿವಿಧ ಹಂತದ ಪದಾಧಿಕಾರಿಗಳು, ಸ್ಥಳೀಯ ಮುಖಂಡರು, ಶಾಲೆಯ ಬೋಧಕ ಸಿಬ್ಬಂದಿಯವರು ಉಪಸ್ಥಿತರಿದ್ದರು.
ಹೋರಾಟಕ್ಕೆ ಸೀಮಿತ ಆಗುತ್ತೆ ಹೊರತು ಸರ್ಕಾರ ಯಾವತ್ತೂ ಆದೇಶವನ್ನು ಮಾಡಿರಲಿಲ್ಲ. ಆದರೆ 2023 ಡಿಸೆಂಬರ್ 27ನೇ ತಾರೀಕು ನಡೆದಂಥ ಹೋರಾಟದಲ್ಲಿ ಬೆಂಗಳೂರು ನಗರದ ಬಹುದೊಡ್ಡ ಮಾಲ್ಗಳಲ್ಲಿ ಮತ್ತು ವಾಣಿಜ್ಯ ಮಳಿಗೆಗಳಲ್ಲಿ ಒಂದಷ್ಟು ಡ್ಯಾಮೇಜ್ ಆಯಿತು. ಅವತ್ತು ಆಗಿದ್ದರ ಪರಿಣಾಮ ಸರ್ಕಾರ ಎಚ್ಚೆತ್ತುಕೊಂಡು ಆ ಆದೇಶವನ್ನು ಹೊರಡಿಸಿದಂಥದ್ದು. ಹಾಗೆ ಪ್ರತಿ ಕನ್ನಡ ಮತ್ತು ಕನ್ನಡಿಗನ ವಿಚಾರದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಮುಂಚೂಣಿಯಲ್ಲಿ ನಿಂತು ಹೋರಾಟಗಳನ್ನು ಮಾಡ್ತಾ ಬರ್ತಾ ಇರುವಂಥದ್ದು 1999ರಿಂದಲೂ ಮಾಡ್ತಾ ಬರ್ತಾ ಇದೆ. ಪೊಲೀಸ್ ಇಲಾಖೆಯಲ್ಲಿ ನೇಮಕಾತಿ ಅನ್ಯಾಯ ಆದಾಗಲೂ ನಾರಾಯಣಗೌಡರ ಮುಂಚೂಣಿಯಲ್ಲಿ ಹೋರಾಟಗಳು, ಕಾವೇರಿ ನದಿ ನೀರಿನ ವಿಚಾರದಲ್ಲಿ ಅನ್ಯಾಯ ಆದಾಗಲೂ ಹೋರಾಟಗಳನ್ನು ಮಾಡುವಂಥದ್ದು. ಅದಾದ ಮೇಲೆ ರೈಲ್ವೆ ಇಲಾಖೆಯಲ್ಲಿ ಡಿ ಗ್ರೂಪ್ ನೌಕರನ್ನ ತುಂಬಬೇಕಾದ್ರೆ ಬಿಹಾರ ಮತ್ತು ಪಶ್ಚಿಮ ಬಂಗಾಳದಿಂದ ನೇರವಾಗಿ ತಗೊಂಡು ಬಂದು ಇಲ್ಲಿ ಪರೀಕ್ಷೆಗಳನ್ನ ಬರೆಸುವಂಥದ್ದು ಮಾಡ್ತಾ ಇದ್ರು. ಆಗ ಆ ಪರೀಕ್ಷಾ ಕೇಂದ್ರಗಳಲ್ಲಿ ದೊಡ್ಡ ಮಟ್ಟದ ಹೋರಾಟಗಳನ್ನು ಮಾಡಿ ಪರೀಕ್ಷೆ ನಡೀದೇನೆ ನಿಲ್ಲಿಸಿದಂಥದ್ದು. ಅದರ ಪರಿಣಾಮ ಮಮತಾ ಬ್ಯಾನರ್ಜಿಯವರು ರೈಲ್ವೆ ಸಚಿವರಾಗಿದ್ದಾಗ ಆಯಾ ರಾಜ್ಯ ಭಾಷೆಯಲ್ಲಿ ಆಯಾ ರಾಜ್ಯದಲ್ಲಿ ಪರೀಕ್ಷೆಯನ್ನು ನಡೆಸಿರಿ ಅಂತ ಆದೇಶ ಮಾಡಿದ್ರು. ಅದರ ಪರಿಣಾಮವಾಗಿ ಕನ್ನಡಿಗರಿಗೆ ಕರ್ನಾಟಕದಲ್ಲಿ ಪರೀಕ್ಷೆ ಬರೆದಾಗ ಉದ್ಯೋಗಗಳು ಸಿಗ್ತಾ ಇರುವಂಥದ್ದು ಈಗ ಆಗ್ತಾ ಇದೆ. ಇತ್ತೀಚೆಗೆ ಸಿನಿಮಾ ನಟರು ಮತ್ತೆ ಸಿನಿಮಾ ಹಾಡುಗಳನ್ನು ಹಾಡುವಂಥ ಇವರು ಏನಿದ್ದಾರೆ, ಕನ್ನಡಿಗರನ್ನ ಕೆರಳಿಸುವಂಥದ್ದನ್ನ ಮಾಡ್ತಾ ಬರ್ತಾ ಇದ್ದಾರೆ. ಈಗ ಹಿಂದಿನ ತಿಂಗಳು ಒಬ್ಬ ಗಾಯಕ, ಸೋನು ನಿಗಮ್ ಅನ್ನುವಂಥ ಒಬ್ಬ ಗಾಯಕ ಕನ್ನಡ ಹಾಡನ್ನ ಆಡ್ರಿ ಬೆಂಗಳೂರಲ್ಲಿ ನಡೀತಿರುವಂತ ಈ ಕಾರ್ಯಕ್ರಮದಲ್ಲಿ ಅಂತ ಕೇಳಿದ್ದಕ್ಕೆ ಪೆಹಲ್ಗಾಮ್ನಲ್ಲಿ ನಡೆದಂತ ಭಯೋತ್ಪಾದಕರಿಗೆ ಹೋಲಿಕೆ ಮಾಡಿತ್ತು. ತದನಂತರ ಅದು ಅವ್ರ ಮೇಲೆ ಹೋರಾಟ ಮಾಡಿತ್ತು, ರಾಜ್ಯದಾದ್ಯಂತ ಕೇಸ್ ಬುಕ್ ಆಗಿ ಎಲ್ಲ ಆದ ಮೇಲೆ ತಪ್ಪಾಯಿತು ನಂದು, ಕ್ಷಮಿಸಿ ಅಂತ ಹೇಳಿ ಕ್ಷಮಾಪಣೆ ಕೇಳಿ ಆ ವ್ಯಕ್ತಿ ಸುಮ್ಮನಾದ. ಈಗ ಹಿಂದಿನ ವಾರದಲ್ಲಿ ಕಮಲ್ ಹಾಸನ್ ಅವರು ಪಂಚಭಾಷಾ ನಟರು, ಪ್ರಸಿದ್ಧರು, ಎಲ್ಲರೂ ಮೆಚ್ಚುವಂತ ನಟರೇ ಅವರು. ಅಂತ ಕಮಲ್ ಹಾಸನ್ನು ತಮಿಳಿಂದ ಕನ್ನಡ ಹುಟ್ಟು ಅನ್ನೋಂಥ ಒಂದು ಹೇಳಿಕೆಯನ್ನ ಕೊಟ್ಟು ಪ್ರಚಾರವನ್ನ ಪಡೆಯುವಂತ ವ್ಯಕ್ತಿತ್ವವನ್ನ ಅವರು ಪ್ರದರ್ಶನ ಮಾಡಿದ್ರು. ಅದಕ್ಕೆ ಈಗ ಸಾಕಷ್ಟು ಹೋರಾಟಗಳು ನಡೀತಾ ಇದೆ. ಇನ್ನ ಅವರು ಕ್ಷಮಾಪಣೆ ಕೇಳಿಲ್ಲ, ಬಹುಶಃ ಅವ್ರಿಗೆ ಕ್ಷಮೆ ಕೇಳುವಂತ ಮನಸ್ಸು ಇಲ್ಲ ಅಂತ ಅನಿಸ್ತಾ ಇದೆ. ಅಂದ್ರೆ ಪ್ರಚಾರ ಪಡಿಬೇಕು ಅಂತಂದ್ರೆ ಕನ್ನಡಿಗರನ್ನ ಕೆರಳಿಸುವಂತ ಒಂದು ಹೇಳಿಕೆಯನ್ನ ಕೊಟ್ರೆ ನಾವು ಪ್ರಚಾರ ಪಡಿತೀವಿ ಅನ್ನೋ ಮಟ್ಟಿಗೆ ಇತ್ತೀಚೆಗೆ ಸೆಲೆಬ್ರಿಟಿಗಳು ಮಾಡ್ತಾ ಇದ್ದಾರೆ. ಹಂಗಾಗಿ ಇಂಥ ಅವಿವೇಕಿಗಳಿಗೆ ಸೂಕ್ತವಾದಂತ ತಕ್ಕ ಉತ್ತರವನ್ನ ಕರ್ನಾಟಕ ರಕ್ಷಣಾ ವೇದಿಕೆ ಕೊಡ್ತದೆ. ಕೊಡೋದಕ್ಕೆ ನಾವೆಲ್ಲರೂ ಸಹ ಕರ್ನಾಟಕ ರಕ್ಷಣಾ ವೇದಿಕೆಯ ರಾಜ್ಯಾಧ್ಯಕ್ಷರಾದಂಥ ಸನ್ಮಾನ್ಯ ಟಿ.ಎ. ನಾರಾಯಣಗೌಡರ ಕೈಯಲ್ಲಿ ದೀಕ್ಷೆಯನ್ನ ತೊಟ್ಟು ಕನ್ನಡದ ಕೆಲಸವನ್ನ ನಿರಂತರವಾಗಿ ಎಂಥ ಸಂದರ್ಭದಲ್ಲೂ ಸಹ ಹಿಂಜರಿದೆ. ನಮ್ಮ ಎಷ್ಟೇ ಕೆಲಸಗಳಿದ್ರೂ ಕೇಂದ್ರ ಸಮಿತಿಯಿಂದ ಒಂದು ಕರೆ ಕೊಟ್ಟಾಗ ಸ್ಪಂದಿಸಿ ಎಲ್ಲ ಹೋರಾಟಗಳನ್ನ ಮಾಡ್ತಾ ಬರ್ತಾ ಇದ್ದೀವಿ. ಇಂಥ ಒಂದು ಸಂಘಟನೆಗೆ ಗಟ್ಟಿ ನಾಯಕತ್ವವನ್ನ ಕೊಟ್ಟು ನಮ್ಮೆಲ್ಲರನ್ನ ಕನ್ನಡ ನಾಡಿನಲ್ಲಿ ಸೈನಿಕರಂತೆ ಮುನ್ನಡೆಸ್ತಿರುವಂತ ಸನ್ಮಾನ್ಯ ರಾಜ್ಯಾಧ್ಯಕ್ಷರಂತ ಟಿ.ಎ. ನಾರಾಯಣಗೌಡರಿಗೆ ಈ ಸಂದರ್ಭದಲ್ಲಿ 59ನೇ ಹುಟ್ಟುಹಬ್ಬದ ಶುಭಾಶಯಗಳನ್ನ ಹೇಳ್ತಾ, ಇವತ್ತು ಶಾಲೆಯಲ್ಲಿರುವಂತ ಮಕ್ಕಳಿಗೆ ನೋಟ್ ಪುಸ್ತಕ ಮತ್ತು ಲೇಖನಿಗಳನ್ನ ವಿತರಣೆ ಮಾಡುವಂತ ಈ ಒಂದು ಕಾರ್ಯಕ್ರಮದಲ್ಲಿ ಮೇಡಮ್ ಅವರು ಮಾತಾಡ್ತಾ ಹೇಳ್ತಿದ್ರು, ಶಾಲೆಯಲ್ಲಿ ಮಕ್ಕಳ ಸಂಖ್ಯೆ ಕಡಿಮೆ ಆಗ್ತಾ ಇದೆ ಅಂತ ಹೇಳಿ. ಅದು ನಿಜ. ಯಾಕೆ ಅಂತಂದ್ರೆ ಸರ್ಕಾರಿ ಶಾಲೆಯಲ್ಲಿ ಓದುವಂತ ಮಕ್ಕಳು ಬಡವರ ಮಕ್ಕಳು ಅನ್ನುವಂಥ ಮನಸ್ಥಿತಿ ಇವತ್ತಿನ ದಿನದಲ್ಲಿ ನಮ್ಮ ಜನರಲ್ಲಿ ತುಂಬಿಕೊಂಡಿದೆ. ಸರ್ಕಾರಿ ಶಾಲೆಯಲ್ಲಿ ಮಗು ಓದ್ತಾ ಇದೆ ಅಂದ್ರೆ ಇವರು ಬಡವರು, ಏನು ಇಲ್ಲದಂತವ್ರು. ಅದೇ ಸಾಲವಾಲ ಆದರೂ ಮಾಡಿ ಒಂದು ಖಾಸಗಿ ಶಾಲೆಯಲ್ಲಿ ಓದಿಸ್ತಿದ್ದಾರೆ ಅಂತಂದ್ರೆ ಅವರು ಶ್ರೀಮಂತರು ಅನ್ನೋಷ್ಟರ ಮಟ್ಟಿಗೆ ತೋರ್ಪಡಿಸ್ಕೊಳ್ಳೋದಿಕ್ಕೆ ಇಂಥ ಒಂದು ಸನ್ನಿವೇಶವನ್ನ ಸೃಷ್ಟಿ ಮಾಡ್ತಿರೋದು ನಿಜಕ್ಕೂ ಇದು ನೋವಿನ ವಿಷಯ. ಒಂದು ಸರ್ಕಾರಿ ಶಾಲೆ ಒಂದು ಊರಲ್ಲಿ ಪ್ರಾರಂಭ ಮಾಡಬೇಕಾದ್ರೆ ಅಥವಾ ಮುಚ್ಚಿರೋ ಶಾಲೆಯನ್ನು ಪುನರಾರಂಭ ಮಾಡಬೇಕಾದ್ರೆ ತುಂಬಾ ಕಷ್ಟ ಇದೆ ಇವತ್ತಿನ ದಿನದಲ್ಲಿ. ಅಂಥದ್ದು ಪ್ರತಿ ವರ್ಷ 100 ಶಾಲೆ, 150 ಶಾಲೆ ನಮ್ಮ ಭಾಗದಲ್ಲಿ ಮುಚ್ಚುತ್ತಾ ಇದ್ದಾರೆ. ಕೋಲಾರ ಜಿಲ್ಲೆಯಲ್ಲಿ 154 ಶಾಲೆಗಳೇನೋ ಮುಚ್ಚಬೇಕು ಅಂತ ಈ ವರ್ಷದಿಂದ ಅಂದ್ಕೊಂಡಿದ್ದಾರೆ ಅಂತ ಪತ್ರಿಕೆಯಲ್ಲಿ ನಾನು ಮೊನ್ನೆ ಓದಿದೆ. ಒಂದು ಸರ್ಕಾರಿ ಶಾಲೆ ಪ್ರಾರಂಭ ಆಗಬೇಕಾದ್ರೆ ಎಷ್ಟೊಂದು ಆ ಗ್ರಾಮದ ಜನ ಶ್ರಮೆ ಪಟ್ಟರೆ ಅದಾಗುತ್ತೆ. ಆ ಪ್ರಾರಂಭ ಆದಂಥ ಶಾಲೆಯಲ್ಲಿ ಮಕ್ಕಳನ್ನ ಸೇರಿಸಿ ಸೂಕ್ತವಾದಂಥ ವ್ಯವಸ್ಥೆಯಲ್ಲಿ ಆ ಮಕ್ಕಳನ್ನ ಆ ಶಾಲೆಯಲ್ಲಿ ಓದಿಸ್ಕೊಂಡ್ರೆ ಆ ಶಾಲೆನೂ ಉಳಿತದೆ. ನಮ್ಮ ಊರಲ್ಲಿರೋ ಶಾಲೆಯನ್ನ ನಾವು ಕಳ್ಕೊಂಡ್ರೆ ಮತ್ತೆ ಪಡ್ಕೊಳ್ಳಿಕ್ಕೆ ಭಾರಿ ಕಷ್ಟ ಆಗ್ತದೆ. ಇವತ್ತಿನ ದಿನದಲ್ಲಿ ಸರ್ಕಾರಿ ಶಾಲೆಯ ಓದುವಂತ ಮಕ್ಕಳಿಗೆ ಕೊರತೆ ಅಂತೂ ಏನೂ ಇಲ್ಲ ವಿದ್ಯಾಭ್ಯಾಸದಲ್ಲಿ. ಸಾಕಷ್ಟು ಸರ್ಕಾರಿ ಶಾಲೆಯ ಮಕ್ಕಳ ಅಂಕಪಟ್ಟಿಗಳನ್ನು ನಾನು ಹಿಂದಿನ ತಿಂಗಳಲ್ಲಿ ನೋಡಿದ್ದೀನಿ. SSLC marks card ಬಂದಾಗ 540, 550, 560 ಮಾರ್ಕ್ಸ್ ತಗೊಂಡ್ರಂತ ಮಕ್ಕಳ ಪಟ್ಟಿಯನ್ನು ನಾನು ನೋಡಿದ್ದೀನಿ. ಆದರೆ ಎಲ್ಲೋ ಒಂದು ಕಡೆ ಸರ್ಕಾರಿ ಶಾಲೆಯಲ್ಲಿ ನಮ್ಮ ಮಕ್ಕಳನ್ನ ಓದಿಸಿದ್ರೆ ನಮ್ಗೆ ಅವಮಾನ ಅನ್ನೋಷ್ಟರ ಮಟ್ಟಿಗೆ ಸಾರ್ವಜನಿಕರು ಹಿಂಜರಿತಾ ಇರೋ ಇದನ್ನ ಫಸ್ಟು ಬಿಡಬೇಕಾಗುತ್ತೆ. ಸರ್ಕಾರಿ ಶಾಲೆಗಳಲ್ಲಿ ಓದಿಸ್ಬೇಕು ಮಕ್ಕಳನ್ನ. ಸರ್ಕಾರಿ ಶಾಲೆಗಳ ವಿದ್ಯಾರ್ಥಿಗಳಾಗಿ ಬೆಳೆಸಿದಾಗ ಅವರಿಗೆ ಎಲ್ಲ ವಿಧವಾದಂಥ ವಿಷಯಗಳನ್ನು ಅವರು ತಿಳ್ಕೊಂಡಿರ್ತಾರೆ. ಖಾಸಗಿ ಶಾಲೆಯಲ್ಲಿ ಆ ಟೆಕ್ಸ್ಟ್ ಬುಕ್ಗೆ ಸಂಬಂಧಪಟ್ಟಂಗೆ ಏನಿದ್ರೆ ಅಷ್ಟನ್ನು ಮಾತ್ರ ಹೇಳಿ ಮುಗಿಸ್ತಾರೆ. ಅದೇ ಸರ್ಕಾರಿ ಶಾಲೆಯಲ್ಲಾದ್ರೆ ಎಲ್ಲ ವಿಧವಾದ ಇತಿಹಾಸಗಳನ್ನ ಹೇಳ್ಕೊಟ್ಟು ಮಕ್ಕಳಿಗೆ ಎಲ್ಲ ವಿಧವಾಗಿಯೂ ಕೌಶಲ್ಯವನ್ನ ತುಂಬುವಂತ ಕೆಲಸ ಸರ್ಕಾರಿ ಶಾಲೆ ಶಿಕ್ಷಕರು ಮಾಡ್ತಾರೆ. ಹಾಗಾಗಿ ಈ ಖಾಸಗಿ ಶಾಲೆಗಳಲ್ಲಿ ಓದಿಸುವಂತ ವ್ಯಾಮೋಹವನ್ನ ಕಡಿಮೆ ಮಾಡ್ಕೋಬೇಕು, ಅದನ್ನ ಬಿಡಬೇಕು. ಸರ್ಕಾರಿ ಶಾಲೆಯಲ್ಲಿ ಓದಕ್ಕೆ ಹಿಂಜರಿಕೆ, ಆದ್ರೆ ಸರ್ಕಾರಿ ಉದ್ಯೋಗ ಬೇಕು ಅಂತ ಕೇಳೋದ್ರಲ್ಲಿ ಮುಂದಿರ್ತಾರೆ. ನಾನು ಹಿಂದಿನ ಕಾರ್ಯಕ್ರಮದಲ್ಲೂ ಹೇಳಿದೆ, ಇದೇ ಶಾಲೆಯ ಕಾರ್ಯಕ್ರಮದಲ್ಲಿ, ಸರ್ಕಾರಿ ಶಾಲೆಗಳಲ್ಲಿ ಮಕ್ಕಳನ್ನ ಓದ್ಸಕ್ಕೆ ಇಷ್ಟ ಪಡದೇ ಇರುವಂತ ಜನ ಸರ್ಕಾರಿ ಬಸ್ಸಲ್ಲಿ ಆಧಾರ್ ಕಾರ್ಡ್ ಅನ್ನ ನೋಡಿಸಿ ಸೀಟ್ ಗಲಾಟೆ ಮಾಡಿಕೊಂಡು ಹೊಡೆದಾಡ್ಕೊಂಡು ಪ್ರಯಾಣ ಮಾಡೋದಕ್ಕೆ ಮುಂದೆ ಇದ್ದಾರೆ. ಆ ಸರ್ಕಾರಿ ಬಸ್ಸು ಉಚಿತವಾಗಿ ಪ್ರಯಾಣ ಸಿಗ್ತಾ ಇದೆ ಅಂತ ಹೇಳಿ ಅಷ್ಟು ಗಲಾಟೆ ಮಾಡಿಕೊಂಡು ಓಡಾಡುವಂತ ಜನ, ಇದು ಸರ್ಕಾರಿ ಶಾಲೆಯಲ್ಲಿ ಹಂಗೆ ಉಚಿತವಾಗಿ ವಿದ್ಯಾಭ್ಯಾಸ ಸಿಗ್ತದೆ ಅಂತ ಆಲೋಚನೆ ಮಾಡಬೇಕು, ಆ ಮಕ್ಕಳನ್ನ ಸೇರಿಸ್ಬೇಕು. ಇವತ್ತಿನ ದಿನದಲ್ಲಿ ಸರ್ಕಾರಿ ಶಾಲೆಯಲ್ಲಿ ಶಿಕ್ಷಕರಾಗಿ, ಸರ್ಕಾರಿ ಉದ್ಯೋಗಗಳಾಗಿ, ನೌಕರರಾಗಿ ಕೆಲಸ ಮಾಡ್ತಿರುವಂತ ಎಲ್ಲರೂ ಸಹ ಓದಿರುವಂಥದ್ದು ಸರ್ಕಾರಿ ಶಾಲೆಗಳಲ್ಲೇ. ಅವರು ಇವತ್ತು ಸರ್ಕಾರಿ ನೌಕರರಾಗಿ ಕೆಲಸ ಮಾಡ್ತಾ ಇದ್ದಾರೆ. ಅಂಥದ್ರಲ್ಲಿ ಇನ್ನೂ ಹೆಚ್ಚಿನ ವಿದ್ಯಾವಂತರನ್ನ ಮಾಡಬೇಕು, ಇನ್ನೂ ಹೆಚ್ಚಿನ ಬುದ್ಧಿವಂತರನ್ನ ಮಾಡಬೇಕು ಅಂತ ಹೇಳಿ ಈಗಿನ ನಮ್ಮ ಮಕ್ಕಳನ್ನ ತಗೊಂಡೋಗಿ ಖಾಸಗಿ ಶಾಲೆಗಳಲ್ಲಿ ನಾವು ಲಕ್ಷಾಂತರ ರೂಪಾಯಿ ಹಣವನ್ನ ವ್ಯರ್ಥ ಮಾಡಿ ಅಲ್ಲಿ ಓದಿಸ್ತಾ ಇರುವಂಥದ್ದು ತುಂಬಾ ನೋವಿನ ವಿಚಾರ. ಎಲ್ಲರೂ ಸಹ ನಾಗರಿಕರು ಎಚ್ಚೆತ್ಕೊಂಡು ಸರ್ಕಾರಿ ಶಾಲೆಗಳನ್ನ ಉಳಿಸಿ ಬೆಳೆಸಬೇಕಾದ್ರೆ ನಮ್ಮ ಮಕ್ಕಳನ್ನ ಸರ್ಕಾರಿ ಶಾಲೆಗಳಲ್ಲಿ ಸೇರಿಸಿ ಆ ಮಕ್ಕಳನ್ನ ವಿದ್ಯಾವಂತರನ್ನ ಮಾಡುವಂತ ಕೆಲಸ ಆಗಬೇಕು ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಈ ಒಂದು ಕಾರ್ಯಕ್ರಮದ ನನ್ನ ಮುಖ್ಯ ರೂವಾರಿಗಳು ಆದಂಥ ಆತ್ಮೀಯರು ಮಂಜುನಾಥ್ ಅವರು ಸಹ ಪ್ರತಿ ವರ್ಷನೂ ಜೂನ್ 10ನೇ ತಾರೀಕು ಕಾರ್ಯಕ್ರಮ ಇದೇ ಶಾಲೆಯಲ್ಲಿ ಆಚರಣೆ ಮಾಡ್ತಿದ್ವಿ. ಈ ಸಾರಿ 10ನೇ ತಾರೀಕಿನ ಕಾರ್ಯಕ್ರಮಕ್ಕೆ ನಾವು ಬೆಂಗಳೂರಿಗೆ ಹೋಗಬೇಕಾಗಿರೋದ್ರಿಂದ ಒಂದು ದಿವಸ ಮುಂಚಿತವಾಗಿ ಇಲ್ಲಿ ಕಾರ್ಯಕ್ರಮವನ್ನು ಮುಗಿಸ್ಕೊಂಡು ನಾಳೆ ನಾವು ಬೆಂಗಳೂರಿಗೆ ಹೊರಡೋಣ ಅಂತ ಹೇಳಿದಾಗ 9ನೇ ತಾರೀಕು ಇವತ್ತೇ ಆಯೋಜನೆ ಮಾಡಿದ್ರು. ಹಂಗಾಗಿ ಈ ಸಂದರ್ಭದಲ್ಲಿ ಅವ್ರಿಗೂ ಸಹ ವಿಶೇಷವಾದಂಥ ಅಭಿನಂದನೆಗಳನ್ನು ಸಲ್ಲಿಸಿ ನಾನು ಇಂದಿನ ಈ ಕಾರ್ಯಕ್ರಮದಲ್ಲಿ ಮಾತಾಡಲಿಕ್ಕೆ ಅವಕಾಶವನ್ನು ಕಲ್ಪಿಸಿಕೊಟ್ಟಂತ ನನ್ನೆಲ್ಲರ ಆತ್ಮೀಯರಿಗೂ ವಂದಿಸ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ.